Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನ ಜೆಡಿಎಸ್ ತೆಕ್ಕೆಗೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ವಿ ಜಯಲಕ್ಷ್ಮಿ ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಮತಿ ನಾಗವೇಣಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಸದಸ್ಯರಾದ ಆನಂದ್ರವರು ಮಾತನಾಡಿ, ಗ್ರಾಮ ಪಂಚಾಯತಿಯ ಅಭಿವೃದ್ಧಿಗಾಗಿ ಎಲ್ಲ ಸದಸ್ಯರ ಒಗ್ಗಟ್ಟಿನಿಂದ ಹಾಗೂ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಅಲ್ಲಿ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಿ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಯ ನೂತನ ಸದಸ್ಯರುಗಳು, ಗ್ರಾಮದ ಮುಖಂಡರುಗಳು, ಗ್ರಾಮ ಪಂಚಾಯತಿಯ ಮುಖಂಡರುಗಳು, ಮುಗುಲಡ್ಪಿ ನಂಜಪ್ಪ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಶೈಲಾ, ಜೆಡಿಎಸ್ ಪಕ್ಷದ ಮುಖಂಡರುಗಳು ಹಾಜರಿದ್ದರು.
ನಿಗದಿ ಇರ್ತಕ್ಕಂಥ
ವರದಿ ಪ್ರಧಾನ ಸಂಪಾದಕರು ಹರಿಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ನಿಗದಿಯಾಗಿತ್ತು. ಅದರಂತೆ ಮುಖ್ಯವಾಗಿ ಮಹಿಳಾ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಮೀಸಲಾತಿಯನ್ನು ನಿಗದಿ ಮಾಡಿದ್ರು. ಉಪಾಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಪಂಗಡ ಸ್ಥಾನಕ್ಕೆ ಮೀಸಲಾತಿನ ನಿಗದಿ ಮಾಡಲಾಗಿತ್ತು. ಅದರಂತೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ 11 ಗಂಟೆವರೆಗೆ ನಾಮಪತ್ರಗಳನ್ನು ತೆಗೆದುಕೊಳ್ಳೋ ಸ್ವೀಕಾರ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಶ್ರೀಮತಿ ವಿ ಜಯಲಕ್ಷ್ಮಿ ಕೋ ಮುನ್ರಾಜು TM ಇವರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ರು. ಹಾಗೇನೆ ಉಪಾಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಅದು ನಿಗದಿಯಾಗಿತ್ತು. ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ನಾಗವೇಣಮ್ಮ ಕೋಂ ಪಿಳ್ಳೇಗೌಡ ಇವರು ನಾಮಪತ್ರವನ್ನು ಸಲ್ಲಿಸಿದ್ರು. ಎರಡೂ ನಾಮಪತ್ರಗಳು ಕೂಡ ಸಿಂಧು ಆಗಿದ್ದರಿಂದ ನಾನು ಅದನ್ನು ಅಂಗೀಕಾರ ಮಾಡಿದ್ದೆ. ವಾಪಸ್ ತಗೊಳ್ಳೋದಕ್ಕೆ ಸಮಯವನ್ನು ಕೂಡ ನಿಗದಿ ಮಾಡಲಾಗಿತ್ತು. ವಾಪಸ್ ತಗೊಳ್ಳೋದಕ್ಕೆ ನಿಗದಿ ಮಾಡಿದಂಥ ಸಮಯದಲ್ಲಿ ಯಾರು ಕೂಡ ವಾಪಸ್ ತಗೊಳ್ಳದೇ ಇರೋದ್ರಿಂದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ವಿ ಜಯಲಕ್ಷ್ಮಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ನಾಗವೇಣಮ್ಮ ಇವರು ಏಕಾಂಗಿಯಾಗಿ ಒಂದೇ ನಾಮಪತ್ರ ಸಲ್ಲಿಕೆ ಆಗಿದ್ದರಿಂದ ಇವರನ್ನ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ ಅಂತ ನಾನು ಈ ಸಭೆಯಲ್ಲಿ ಘೋಷಣೆ ಮಾಡಿದ್ದೇನೆ.
ಸಮಿತಿಗೆ ಹೊಸದಾಗಿ ಆಯ್ಕೆಯಾಗಿರುವಂತಹ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಯುತ ಆನಂದ್ BM ರವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅಣ್ಣ, ನೀವು ಕ್ಲಾಪ್ಸ್.
ನಿಮಗೆ ಕ್ಲಾಪ್ಸ್ ಹೊಡೆಯೋಕ್ಕೂ ಇದು ಮಾಡ್ತಾ ಇದ್ರೆ ಹೊಡೀರಿ ಜೋರಾಗಿ.
ಹಾಗೂ ಮತ್ತೊಬ್ಬ ಸದಸ್ಯರಾದಂತಹ ಬಸವಪಟ್ಟಣ ಗ್ರಾಮದ ಶ್ರೀಮತಿ ಉಮಾದೇವಿರವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ಮತ್ತೊಬ್ಬ ಸದಸ್ಯರಾದಂತಹ ಮುಗ್ಲಡ್ಪಿ ಗ್ರಾಮದ ಶ್ರೀಮತಿ ಮಂಜುಳಾ ಕೆ ರವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಕೂತ್ಕೊಳ್ಳೋದು, ಕೂತ್ಕೊಳ್ಳಿ ನೀವು.
ಹಾಗೂ ಚಿಕ್ಕದಾಸರಹಳ್ಳಿ ಗ್ರಾಮದ ಮತ್ತೊಬ್ಬ ಸದಸ್ಯರಾದಂಥ ಶ್ರೀಮತಿ ಜಯಮ್ಮರವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಮಳಮಾಚನಹಳ್ಳಿ ಗ್ರಾಮದ ಸದಸ್ಯರಾದಂಥ ಶ್ರೀಯುತ ರಾಜಶೇಖರ್ ಸರ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಚಾದೂರು ಗ್ರಾಮದ ಸದಸ್ಯರಾದಂಥ ಶ್ರೀ TM Prabhakar ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಚಿಕ್ಕದಾಸರಹಳ್ಳಿ ಗ್ರಾಮದ ಸದಸ್ಯರಾದ ನಾಗರಾಜ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಚಿಕ್ಕದಾಸರಹಳ್ಳಿ ಗ್ರಾಮದ ಮತ್ತೊಬ್ಬ ಸದಸ್ಯರಾದ ಶ್ರೀ ನಾಗೇಶ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅಷ್ಟೆಲ್ಲ ಮೆಂಬರ್ಸ್. ಸಮಿತಿಗೆ ಹೊಸದಾಗಿ ಆಯ್ಕೆಯಾಗಿರುವಂತಹ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಯುತ ಆನಂದ್ BM ರವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅಣ್ಣ, ನೀವು ಕ್ಲಾಪ್ಸ್.
ಹಿಂಗೆ ಕ್ಲಾಪ್ಸ್ ಹೊಡೆಯೋಕ್ಕೂ ಇದು ಮಾಡ್ತಾ ಇದ್ರೆ ಹೊಡೀರಿ ಜೋರಾಗಿ.
ಹಾಗೂ ಮತ್ತೊಬ್ಬ ಸದಸ್ಯರಾದಂತಹ ಬಸವಪಟ್ಟಣ ಗ್ರಾಮದ ಶ್ರೀಮತಿ ಉಮಾದೇವಿರವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ಮತ್ತೊಬ್ಬ ಸದಸ್ಯರಾದಂತಹ ಮುಗ್ಲಡ್ಪಿ ಗ್ರಾಮದ ಶ್ರೀಮತಿ ಮಂಜುಳಾ ಕೆ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಚಿಕ್ಕದಾಸರಹಳ್ಳಿ ಗ್ರಾಮದ ಮತ್ತೊಬ್ಬ ಸದಸ್ಯರಾದಂತಹ ಶ್ರೀಮತಿ ಜಯಮ್ಮರವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ಮಳಮಾಚನಹಳ್ಳಿ ಗ್ರಾಮದ ಸದಸ್ಯರಾದಂತಹ ಶ್ರೀಯುತ ರಾಜಶೇಖರ್ ಸರ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಚಾದೂರು ಗ್ರಾಮದ ಸದಸ್ಯರಾದಂತಹ ಶ್ರೀ TM Prabhakar ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಚಿಕ್ಕದಾಸರಹಳ್ಳಿ ಗ್ರಾಮದ ಸದಸ್ಯರಾದ ನಾಗರಾಜ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಚಿಕ್ಕದಾಸರಹಳ್ಳಿ ಗ್ರಾಮದ ಮತ್ತೊಬ್ಬ ಸದಸ್ಯರಾದ ಶ್ರೀ ನಾಗೇಶ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅಷ್ಟೆಲ್ಲ ಮೆಂಬರ್ಸ್.
ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿ ಆಗಿರ್ತೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳನ್ನು ಸುಸಜ್ಜಿತವಾಗಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಅಭಿವೃದ್ಧಿಪಡಿಸ್ತೇವೆ. ಹಾಗೂ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಎಲ್ಲ ಶ್ರಮಿಕರು ಹಾಗೂ ಮುಖಂಡರಿಗೆ ನನ್ನ ಧನ್ಯವಾದಗಳು.
ಗ್ರಾಮ ಪಂಚಾಯತಿಗೆ ಮೊದಲ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ JDS ಪಕ್ಷದಿಂದ ಆಯ್ಕೆಯಾಗಿರುವಂಥ ಜಯಲಕ್ಷ್ಮಿ ಅವರಿಗೆ ಅಭಿನಂದಿಸ್ತಾ ಮತ್ತು ಉಪಾಧ್ಯಕ್ಷರಾಗಿರುವಂಥ ಬಸವಪಟ್ಟಣ ಗ್ರಾಮದ ನಿವಾಸಿಯಾದಂಥ ನಾಗವೇಣಮ್ಮನವರಿಗೂ ಅಭಿನಂದಿಸ್ತಾ, ಮೊದಲ ಬಾರಿಗೆ ಆಯ್ಕೆಯಾಗಿರೋದು ಅವರೆಲ್ಲ ಸದಸ್ಯರ ಸಹಕಾರ ತಗೊಂಡು ಮಳಮಾಚನಹಳ್ಳಿ ಪಂಚಾಯತಿ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮೊದಲ ಬಾರಿಗೆ ನಮ್ಮ ಪಂಚಾಯತಿಯಲ್ಲಿ JDS ಮಾತ್ರನೇ ಅಧಿಕಾರಕ್ಕೆ ಬಂದಿದೆ, ಯಾವುದೇ ವಿರೋಧ ಪಕ್ಷ ಇಲ್ಲ. ಅದನ್ನೆಲ್ಲ ಗಣನೆ ತಗೊಂಡು ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ಒಳ್ಳೆ ಕೆಲಸ ಮಾಡಬೇಕು.
ಇಲ್ಲಿವರೆಗೂ ಕೂಡ ಜೆಡಿಎಸ್ ಪಕ್ಷ ಸ್ಪಷ್ಟವಾದಂಥ ಬಹುಮತದೊಂದಿಗೆ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದಂಥ ಇತಿಹಾಸ ಇರಲಿಲ್ಲ. ಈಗ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ 5 ಗ್ರಾಮಗಳ ಜೆಡಿಎಸ್ ಪ್ರಮುಖ ಕಾರ್ಯಕರ್ತರ ಒಂದು ಶ್ರಮ ಏನಿದೆ, ಇದರ ಅಂಗವಾಗಿ 13 ಕಾಂಗ್ರೆಸ್ಸು, 1 ಕಾಂಗ್ರೆಸ್ಸು, 13 ಜೆಡಿಎಸ್ಸು ಗೆದ್ದಿದೆ.
ಸರಿ.
ಈ ಚುನಾವಣೆಯ ಮುಂದುವರೆದ ಭಾಗವಾಗಿ ಈಗ ಅಧ್ಯಕ್ಷರಾಗಿ ಜಯಲಕ್ಷ್ಮಮ್ಮ ಅಂತ, ಉಪಾಧ್ಯಕ್ಷರಾಗಿ ನಾಗವೇಣಮ್ಮ ಅಂತ ಈಗ ಸ್ಪಷ್ಟವಾದಂಥ ಬಹುಮತದೊಂದಿಗೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಅವರಲ್ಲಿ ಬಹಳ ವಿನಮ್ರವಾಗಿ ವಿನಂತಿ ಮಾಡ್ತೇನೆ. ಏನು 5 ಗ್ರಾಮಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳಿಗೆ ಒತ್ತು ಕೊಟ್ಟು ಇಲ್ಲಿ ಜನ ಮೆಚ್ಚುವ ರೀತಿಯಲ್ಲಿ ಅಧಿಕಾರನ ಚಲಾವಣೆ ಮಾಡಿ ಜನಗಳಿಗೆ ಅನುಕೂಲ ಮಾಡಬೇಕು ಅಂತ ಜೆಡಿಎಸ್ ಪಕ್ಷದ ಪರವಾಗಿ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸಂದರ್ಭದಲ್ಲಿ ಈ ಗೆಲುವಿಗೋಸ್ಕರ ಶ್ರಮಪಟ್ಟಂಥ ಎಲ್ಲ ಜೆಡಿಎಸ್ ಕಾರ್ಯಕರ್ತರು, ಸಾರ್ವಜನಿಕರು, ಹಿತೈಷಿಗಳಿಗೆಲ್ಲ ವಿಶೇಷವಾಗಿ ನಾನು ಜೆಡಿಎಸ್ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಪಡ್ತೇನೆ.
ಸರ್, ಏನೋ ಸ್ವಲ್ಪ ಗೊಂದಲ ಅಂತಂಗಾಯ್ತು. ಯಾಕಂತ ಹೇಳಿದ್ರೆ 13 ಜನ ಗೆಲ್ತಾರೆ ಜೆಡಿಎಸ್ ಅಲ್ಲಿ. ಅದರಲ್ಲಿ ಇಲ್ಲಿ ಪ್ರೆಸೆನ್ಸ್ 10 ಜನ ಮಾತ್ರ ಇರ್ತಾರೆ, ಇನ್ನು ಮೂವರು ಬಂದಿರಲ್ಲ, ಯಾಕೆ?
ಇಲ್ಲ, ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲನೇ ಬಾರಿಗೆ ಮಳಮಾಚನಹಳ್ಳಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಹೈಕಮಾಂಡಲ್ಲಿ ನಿಗದಿಯಾಗಿತ್ತು. ಕಾರಣಾಂತರಗಳಿಂದ ನಾಮಿನೇಷನ್ ಸಲ್ಲಿಕೆಗೆ ಕಾಲ ವಿಳಂಬ ಆಗಿದ್ದಕ್ಕೋಸ್ಕರ ಈಗ ಜೆಡಿಎಸ್ ಪಕ್ಷದ ವತಿಯಿಂದಲೇ ಅಂತಿಮವಾಗಿ ಜಯಲಕ್ಷ್ಮಿ ಅನ್ನೋರ್ನ, ಶ್ರೀಮತಿ ಜಯಲಕ್ಷ್ಮಿ ಅನ್ನೋರ್ನ ಚೂಸ್ ಮಾಡಿ ನಾಮಿನೇಷನ್ ಫೈಲ್ ಮಾಡಿಸಿ ಹೀಗೆ ಮೊದಲನೇ ಅವಧಿ ಅವರಿಗೆ ಕಾಯ್ದಿರಿಸಿ, ಮತ್ತು ಎರಡನೇ ಅವಧಿ ಏನಿದೆ ಅದರಲ್ಲಿ ಪಕ್ಷದ ಹೈಕಮಾಂಡು ಮಾನ್ಯ ಶಾಸಕರಾದಂಥ ರವಿಕುಮಾರ್ ಅವರು ಎರಡನೇ ಅವಧಿಯಲ್ಲಿ ಈಗ ವಿಜಯಮ್ಮನವ್ರನ್ನ ಮುಂದುವರ್ಸೋದಕ್ಕೆ ಮಾತುಕತೆ ಆಗಿದೆ. ಅದು ಬಹಳ ಸೌಹಾರ್ದಯುತವಾಗಿ ಪಕ್ಷದ ವತಿಯಿಂದ ಇದೆಲ್ಲ ತೀರ್ಮಾನ ಆಗಿದೆ. ಇಲ್ಲಿ ಯಾವುದೂ ಆಂತರಿಕವಾದಂಥ ಯಾವುದೇ ಗೊಂದಲಗಳು ಏನೂ ಇಲ್ಲ. ಇದಕ್ಕೆ ಸುಮ್ಮನೆ ಬೇರೆಯವರು ಯಾರೋ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಸುರಿದು ಬೆಂಕಿ ಆಗುವಂಥ ಪ್ರಯತ್ನ ಮಾಡಿದ್ದಾರೆ. ಅದೆಲ್ಲ ಕೂಡ ಏನೂ ಕಾರ್ಯಗತ ಆಗೋದಿಲ್ಲ. ಪಕ್ಷ ಬಹಳ ಸದೃಢವಾಗಿದೆ, ಸಮರ್ಥವಾಗಿದೆ. BN Ravikumar ಅವರ ನಾಯಕತ್ವ ಈ ಕ್ಷೇತ್ರದಲ್ಲಿ ಪ್ರಬಲವಾದಂಥ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತಕ್ಕಂಥದ್ರಲ್ಲಿ ಎರಡೊಂದು ಮಾತಿಲ್ಲ. ಇಂಥದ್ದು ಇದಕ್ಕೆ ಯಾವುದಕ್ಕೂ ಇಲ್ಲಿ ತಲೆಕೆಡಿಸ್ಕೊಳ್ತಕ್ಕಂಥವ್ರು ಯಾರೂ ಇಲ್ಲ. ಪಕ್ಷ ಸದೃಢವಾಗಿದೆ, ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನೂ ಆಂತರಿಕ ಕಲಹ ಇಲ್ಲ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ರೀ ಪಟೇಲ್ರೆ, ಬರ್ರಿ, ಯಾಕ್ರಿ?
ಮಾತಾಡಿದ್ರು.
ಒಬ್ರಿಗಾಗ ಒಬ್ರು ಮಾತಾಡ್ತಾರೆ.